Audio Jungle.
Rotary ಸಂಸ್ಥೆ ಸಕಲೇಶಪುರ ಹಾಗೂ ಪ್ರಸಾದ್ ನೇತ್ರಾಲಯ ಮಂಗಳೂರು ಇವರ ಸಹಯೋಗದೊಂದಿಗೆ ಡಿಸೆಂಬರ್ ಹತ್ತೊಂಬತ್ತರ ಗುರುವಾರದಂದು ಉಚಿತ ಕಣ್ಣಿನ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆ ಶಿಬಿರವನ್ನು ರೋಟರಿ ಕಮ್ಯುನಿಟಿ ಹಾಲ್ನಲ್ಲಿ ಏರ್ಪಡಿಸಲಾಗಿದೆ. ಇದರ ಸದುಪಯೋಗವನ್ನು ಸಕಲೇಶಪುರದ ಜನತೆ ಪಡೆಯಬೇಕೆಂದು ರೋಟರಿ ಸಂಸ್ಥೆಯ ಅಧ್ಯಕ್ಷ ವೀರೇಂದ್ರ ಕುಮಾರ್ ತಿಳಿಸಿದರು. ಮಂಗಳವಾರ ಪತ್ರಿಕಾ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲಾ ಅಂಧತ್ವ ನಿವಾರಣಾ ಸಂಸ್ಥೆ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಹಾಸನ ತಾಲೂಕು ಆರೋಗ್ಯ ಅಧಿಕಾರಿಗಳು, ಪ್ರಸಾದ್ ನೇತ್ರಾಲಯ ಸೂಪರ್ ಸ್ಪೆಷಾಲಿಟಿ ಕಣ್ಣಿನ ಆಸ್ಪತ್ರೆ ಮಂಗಳೂರು ಹಾಗೂ ನೇತ್ರಜ್ಯೋತಿ ಚಾರಿಟರಿ ಟ್ರಸ್ಟ್ ಉಡುಪಿ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಉಚಿತ ನೇತ್ರ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ ಶಿಬಿರ ಡಿಸೆಂಬರ್ ಹತ್ತೊಂಬತ್ತರ ಗುರುವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ ಕ್ರಾಫರ್ಡ್ ಆಸ್ಪತ್ರೆ ಎದುರು ಇರುವ ರೋಟರಿ ಕಮ್ಯುನಿಟಿ ಹಾಲ್ನಲ್ಲಿ ಆಯೋಜಿಸಲಾಗಿದೆ. ಇದರ ಸದುಪಯೋಗ ಸಾರ್ವಜನಿಕರು ಪಡೆಯುವಂತೆ ಮನವಿ ಮಾಡಿದರು. ರೋಟರಿ ಸಂಸ್ಥೆಯ ಜಿಲ್ಲಾ ಅಸಿಸ್ಟೆಂಟ್ ಗವರ್ನರ್ ಹಾಗೂ ಅರುಣ್ ರಕ್ಷಿತಿ ಮಾತನಾಡಿ, ಪ್ರತಿ ಸಕಲೇಶಪುರ ರೋಟರಿ ಸಂಸ್ಥೆಯು ಕಳೆದ ಸುಮಾರು ಅರವತ್ತು ವರ್ಷಗಳಿಂದ ಸಾಕಷ್ಟು ಸಮಾಜ ಸೇವಾ ಕಾರ್ಯಗಳನ್ನು ಮಾಡಿಕೊಂಡು ಬರುತ್ತಿದ್ದು, ಸ್ವಚ್ಛತೆ, ಪರಿಸರ, ಗಿಡ ನೆಡುವ ಕಾರ್ಯ, ಆರೋಗ್ಯಕ್ಕೆ ಸಂಬಂಧಿಸಿದ ಹತ್ತು ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರುತ್ತಿದ್ದು, ಇದೀಗ ಡಿಸೆಂಬರ್ ಹತ್ತೊಂಬತ್ತರ ಗುರುವಾರ ಉಚಿತ ನೇತ್ರ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆ ಕಾರ್ಯವನ್ನು ನುರಿತ ವೈದ್ಯರಿಂದ ನಡೆಸಲಿದ್ದು, ಸಕಲೇಶಪುರದ ನಾಗರಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು.
ಸಾರ್ವಜನಿಕರು ಬಂದು ಸದುಪಯೋಗ ಪಡ್ಕೊಳ್ಬೇಕಾಗಿ ಈ ಪ್ರೆಸ್ ಮೀಟ್ ಪ್ರಕಾರ ಕೇಳ್ಕೊಳ್ತಾ ಇದ್ದೇನೆ. ಇವರು ಹೋದ ವರ್ಷವೂ ಇದೇ ಥರ ಶಿಬಿರವನ್ನು ಆಯೋಜಿಸಿದರು. ಹೆಚ್ಚಿಗೆ ಒಂದು ಇನ್ನೂರು ಜನದ ಮೇಲೆ ಆ, ಬಂದಿದ್ದರು ಟೆಸ್ಟ್ ಮಾಡ್ಸೋಕೆ. ಅದರಲ್ಲಿ ಒಂದು ಹದಿನಾಲ್ಕು ಜನಕ್ಕೆ ಅವರು ಮಂಗಳೂರಿಗೆ ಕರ್ಕೊಂಡೋಗಿ ಆಪ್ರೇಷನು ಇದೆಲ್ಲ ಕಾಸ್ಟ್ ಅವರೇ ಬೇರ್ ಮಾಡಿ ಫ್ರೀಯಾಗಿ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ಮಾಡಿಕೊಟ್ಟಿರ್ತಾರೆ. ಹಾಗೆ ಒಂದು ಅರವತ್ತೆಪ್ಪತ್ತು ಜನಕ್ಕೆ ಕನ್ನ ಐನೂರು ರೂಪಾಯಿ ಕಮ್ಮಿ ದರದಲ್ಲಿ ಕನ್ನಡಕದ ಆ, ಕನ್ನಡಕಗಳನ್ನು ವಿತರಿಸಿರ್ತಾರೆ. ಸೊ ಈ ವರ್ಷವೂ ಎಲ್ಲರೂ ಇದೇ ಥರ ಬಂದು ಈ ಶಿಬಿರದ ಪ್ರಯೋಜನವನ್ನು ಪಡ್ಕೊಳ್ಬೇಕಾಗಿ ಈ ಮುಖ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. Thank you.
Rotary English ಶಾಲೆಯಲ್ಲಿ ಈ ವರ್ಷ ಡಿಸೆಂಬರ್ ಇಪ್ಪತ್ತನೇ ತಾರೀಕು ಶುಕ್ರವಾರ ಮತ್ತು ಇಪ್ಪತ್ತೊಂದನೇ ತಾರೀಕು ಶನಿವಾರ ಸಂಜೆ ನಾಲ್ಕು ಮೂವತ್ತಕ್ಕೆ ನಾವು ಪ್ರತಿ ವರ್ಷದಂತೆ ಪ್ರತಿಭಾ ಡೇಯನ್ನು ಈ ವರ್ಷವೂ ಆಯೋಜನೆ ಮಾಡಿದ್ದೀವಿ. ಇದರಲ್ಲಿ ಮೊದಲನೇ ದಿನ ಡಿಸೆಂಬರ್ ಇಪ್ಪತ್ತನೇ ತಾರೀಕು ಶುಕ್ರವಾರ ಮುಖ್ಯ ಅತಿಥಿಯಾಗಿ ಡಾಕ್ಟರ್ ಕೆ ಎಂ ಜಗದೀಶ್ ಇವರು ಪ್ರಾಧ್ಯಾಪಕರು, ವಾಣಿಜ್ಯ ವಿಭಾಗ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಸಖರಾಯಪಟ್ಟಣ, ಇವರು ಮುಖ್ಯ ಅತಿಥಿಯಾಗಿ ಭಾಗವಹಿಸ್ತಾ ಇದ್ದಾರೆ. ಅದರ ಜೊತೆಗೆ ಮತ್ತೊಬ್ಬರು ಅತಿಥಿಯಾಗಿ ಶ್ರೀಮತಿ ಪುಷ್ಪ, ಕ್ಷೇತ್ರ ಶಿಕ್ಷಣಾಧಿಕಾರಿ, ಇವರು ಭಾಗವಹಿಸ್ತಾ ಇದ್ದಾರೆ.
ಆ, ಇಪ್ಪತ್ತೊಂದನೇ ತಾರೀಕು, ಡಿಸೆಂಬರ್ ಇಪ್ಪತ್ತ ಒಂದನೇ ತಾರೀಕು ಶನಿವಾರ ಸಂಜೆ ನಾಲ್ಕು ಮೂವತ್ತಕ್ಕೆ ಆ, ಇದು ಸಭಾ ಕಾರ್ಯಕ್ರಮ ಇರುತ್ತೆ. ಇದರಲ್ಲಿ ಡಾಕ್ಟರ್ ಸಿ ಚ ಯತೀಶ್ವರ, M A P H D, ಇವರು ಪ್ರಾಂಶುಪಾಲರು, ಎ ವಿ ಕೆ ಕಾಲೇಜು, ಹಾಸನ, ಇವರು ಮುಖ್ಯ ಅತಿಥಿಯಾಗಿ ಭಾಗವಹಿಸ್ತಾರೆ. ಮತ್ತೊಬ್ಬರು ಅತಿಥಿಯಾಗಿ ಆ, ನಮ್ಮ ಶಾಸಕರಾದಂಥ ಎಸ್ ಮಂಜುನಾಥ್ ಇವರು ಆ, ಈ ಮುಖ್ಯ ಅತಿಥಿಯಾಗಿ ಭಾಗವಹಿಸ್ತಾರೆ. ಇದರ ಜೊತೆಗೆ ಈ ಸಭೆಯ ಸ ಕಾರ್ಯಕ್ರಮ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು Rotarian K B Subrahmanya, President, Rotary Education Society ಇವರು ವಹಿಸ್ತಾರೆ. ಆ, ಅವ್ರ ಜೊತೆಗೆ ನಮ್ಮ ರೋಟರಿ ಪ್ರೆಸಿಡೆಂಟ್ ವೀರೇಂದ್ರ ಕುಮಾರ್, ಆಮೇಲೆ ಆ, ರೋಟರಿ ಟ್ರಸ್ಟ್ನ ಅಧ್ಯಕ್ಷರಾದ ಎನ್ ಸಿ ಸ್ವಾಮಿ ಆ, ಮತ್ತು ಆ, ನಮ್ಮ ಶಾಲೆಯ ಹೆಡ್ ಬಾಯ್ ಸುಜನ್ ಎಂ ಡಿ, ಆಮೇಲೆ secretary Arun Rakshidi, Rotarian Raviraj P Shetty, secretary ಕಾರ್ಯ club, Rotarian Ravikumar, secretary, Rotary trust ಮತ್ತು ಹೆಡ್ ಗರ್ಲ್ ಕುಮಾರಿ ಆ, ಸಾವಿ ಸವಿನಯ ಆರ್ ಶಿವ ಇವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಈ ಸಭಾ ಕಾರ್ಯಕ್ರಮಗಳು ನಡೆದ ನಂತರ ಆ, ಶಾಲಾ ಮಕ್ಕಳಿಂದ ಎರಡೂ ದಿನಾನೂ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತೆ. ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ನಮ್ಮ ಪತ್ರಕರ್ತರ ಮಿತ್ರರು ಭಾಗವಹಿಸಿ ಇದಕ್ಕೆ ಆ, ಸಾಕಷ್ಟು ಪ್ರಚಾರನ ನೀಡಬೇಕು ಅಂತ ಹೇಳಿ ಈ ಮೂಲಕ ಮನವಿ ಮಾಡ್ತಾ ಇದ್ದೇನೆ. Thank you.
ಪತ್ರಿಕಾಗೋಷ್ಠಿಯಲ್ಲಿ ರೋಟರಿ ಕ್ಲಬ್ ಕಾರ್ಯದರ್ಶಿ ಕವಿರಾಜ್, ಹಿರಿಯ ರೋಟರಿಯನ್ ವಿಜಯಶಂಕರ್, ಸಹನಾ ಶಶಿಧರ ಇತರರು ಇದ್ದರು. M B Umesh, TV forty six Malenadu News, Sakleshpur.